ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಅಲೆವೂರು ಸಮೀಪದ ಮರ್ಣೆ ಎಂಬ ಗ್ರಾಮದಲ್ಲಿದ್ದೇನೆ. ಸೊ ಇಲ್ಲೊಂದು ಡ್ರ್ಯಾಗನ್ ಫ್ರೂಟ್ಗಳ ತೋಟ. ಬನ್ನಿ, ನಮಗೆ ಇವತ್ತಂತೂ ಪೇಟೆಗಳಲ್ಲಿ ಡ್ರ್ಯಾಗನ್ ಫ್ರೂಟ್ ಅಂತ ಹೇಳಿದ್ರೆ ಬಹಳ ಬೆಲೆಯೂ ಜಾಸ್ತಿ ಇದೆ, ಬೇಡಿಕೆಯೂ ಇದೆ. ಸೊ ಆದರೆ ಅದು ನಮ್ಮೂರುಗಳಲ್ಲೇ ನಮ್ಮ ಮನೆಗಳಲ್ಲೂ ಬೆಳಿಬಹುದು ಎನ್ನುವುದಕ್ಕೆ ಇಲ್ಲೋರುವ ಕೃಷಿಕ ಇಡೀ ಕುಟುಂಬ ಈ ಒಂದು ತೋಟವನ್ನ ಮಾಡಿ ನಿಜಕ್ಕೂ ಕೂಡ ಒಂದು ಮಾದರಿ ಕೃಷಿಕರು ಅಂತ ಎಣಿಸ್ಕೊಂಡಿದ್ದಾರೆ. ಬನ್ನಿ, ಇವತ್ತು ನಾವು ಸುನಿಲ್ ರೋಷನ್ ಅವ್ರ ಜೊತೆಗೆ ಮಾತನಾಡೋಣ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಸರ್, ಈ ಡ್ರ್ಯಾಗನ್ ಫ್ರೂಟ್ ಅಂತ ಹೇಳಿದ್ರೆ ನಮಗೆಲ್ಲ ಬಹಳ ಈಗ ಪ್ರಸಿದ್ಧ, ಆರೋಗ್ಯಕ್ಕೂ ಒಳ್ಳೇದು ಅಂತ ಒಂದಿದೆ. ಈ ಗಿಡ ಅಂದ್ರೆ ನೀವು ಅದು ಇದು ಒಂದು ರೀತಿ ಪಾಪಸ್ ಕಳ್ಳಿ ತರನೇ ನೋಡ್ಲಿಕ್ಕೆ ಅಲ್ಲ.
ಹಾಂ, ಕಳ್ಳಿ ಥರವೇ ಕಳ್ಳಿ ಥರವೇ.
ಸೊ ನೀವು ಇದನ್ನ ಒಂದು ತುಂಡು ಇದನ್ನ ಮಾಡಿದ್ರು ಕೂಡ ಆ ರೀತಿ ಮಣ್ಣಲ್ಲಿ
ಹಾಂ, ಒಂದು ನಮ್ಮ ಫಲ ಬಂದ ತುಂಡನ್ನು ಉಂಟಲ್ಲ, ಇದನ್ನು ನಾವು ನೆಟ್ಟರೆ ಗಿಡ ಬರುತ್ತೆ.
ಹಾ ಗಿಡ ಬರುತ್ತೆ. ಹಾ ಹಾ ಬಟ್ ಇದನ್ನು ಮಾತ್ರ ಈ ರೀತಿ ಕಂಬ ಮಾಡಿಕೊಂಡೇ ನಡಬೇಕು ಅಂತ ಅಲ್ಲ ಸರ್?
ಆ ಕಂಬ ಮಾಡಿಕೊಂಡು, ಇಲ್ಲದ್ರೆ ನಮಗೆ ಈ ಥರ ಹರಡಲಿಕ್ಕೆ ಆಗೋದಿಲ್ಲ ಅಲ್ಲ.
ಹಾ ಹಾ ಹಾ
ಬೇರೆ ಮರಕ್ಕೆ ಎಲ್ಲ ಬಿಟ್ಟರೆ ಅದು ಸೀದಾ ಮೇಲೆ ಹೋಗ್ತದೆ, ಕೊಯ್ಲಿಕ್ಕೆ ಆಗೋದಿಲ್ಲ.
ಹಾ ಹಾ
ಮತ್ತೆ ತೆಗೆಯುವಾಗ ಎಲ್ಲ ಬಳ್ಳಿ ಸಮೇತ ಕೆಳಗೆ ಬೀಳ್ತದೆ.
ಹೌದೌದೌದು.
ಹಾಗೆ ಈ ಥರ ಅದು ಸಿಸ್ಟಮ್ ಈ ಥರವೇ ಮಾಡ್ತಾರೆ ಎಲ್ಲರೂ.
ಹಾ ಸರ್, ಈಗ ಒಮ್ಮೆ ಒಮ್ಮೆ ಈಗ ಒಂದೊಂದು ಕಂಬಗಳನ್ನು ಈ ರೀತಿ ನಡಿತೀರಲ್ಲ, ಕಂಬದಲ್ಲಿ ನಾಲ್ಕು ನಾಲ್ಕು ಗಿಡಗಳನ್ನು ನಡಿತೀರಲ್ವಾ?
ಹೌದು, Correct correct.
ಹಾ. ಸೊ ಆಮೇಲೆ ಈಗ ಒಮ್ಮೆ ನೆಟ್ಟರೆ ಅದೊಂದು ಎಷ್ಟು ವರ್ಷಗಳ ಕಾಲ ಫಲ ಬರುತ್ತೆ ಅಥವಾ ಜೀವಂತ ಇರುತ್ತೆ ಅದು?
ಹಾಗೆ ಹೇಳುವವರು ಈಗ ಹೇಳ್ತಿದ್ದಾರೆ ಇಪ್ಪತ್ತು ವರ್ಷವರೆಗೆ, ಇಪ್ಪತ್ತರಿಂದ ಮೂವತ್ತು ವರ್ಷ ಅಂತ.
ಆ ಹಾ ಹಾ ಹಾ
ಮತ್ತೆ ಈಗ ನೋಡಬೇಕು, ನಮ್ಮದು ಕೆಲವು ಸತ್ತೋಯ್ತು.
ಹಾ
ಒಂದು ಈ ಸಲ ಸಹ ಒಂದು ಆರು ಏಳು ಗಿಡ ಸತ್ತೋಯ್ತು.
ಹಾ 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 ಇದು ನೋಡಿ, ಇದು ಕಟಾವು ಮಾಡಿದ ಡ್ರ್ಯಾಗನ್ ಫ್ರೂಟ್ಸ್, ಅದು ಕೂಡ ಕೆಂಪು. ಸರ್, ಇನ್ನೊಂದು ಕೆಂಪು ಅಲ್ಲದೆ ಇನ್ನೊಂದು ಯಾವ ವೆರೈಟಿ ಬರೋದು ಡ್ರ್ಯಾಗನ್ ಫ್ರೂಟ್ಗಳಲ್ಲಿ?
ಅಲ್ಲ, ರೆಡ್ ಮತ್ತೆ ಪಿಂಕ್ ಅಂತ ಹೇಳ್ತೇವೆ.
ಹಾ, ರೆಡ್ ಅಲ್ವಾ?
ನಮ್ದು ಇದು ರೆಡ್, ಒಳಗಡೆ ರೆಡ್.
ಹಾ ಹಾ ಓಕೆ, ನೋಡಿ ಇಲ್ಲಿ ಗಿಡದಲ್ಲೇ ಒಂದಿರೋದು. ಇದರ ಫಸಲು ಹೇಗೆ, ಯಾವಾಗ ನೀವೀಗ ನೆಟ್ಟು ಎಷ್ಟು ಸಮಯದ ನಂತರ ಇದು ಹೂ ಬಿಡಲಿಕ್ಕೆ ಶುರುವಾಗುತ್ತೆ, ಅಥವಾ ವರ್ಷದಲ್ಲಿ ಹೇಗೆ ಇದು ಹೂ ಬಿಟ್ಟು ಕಾಯಾಗೋದು?
ವರ್ಷದಲ್ಲಿ ಅಂದರೆ ನಾವು ನೆಟ್ಟೊಂದು ಒಂದು ವರ್ಷದಲ್ಲೇ ನಮಗೆ ಫಸಲು ಬಂದಿದೆ, ಸ್ವಲ್ಪ ಮಟ್ಟದಲ್ಲಿ, ಸ್ವಲ್ಪ ಮಟ್ಟಿದ್ದು.
ಹಾ, ಒಂದು ವರ್ಷದಲ್ಲೇ ಬರುತ್ತೆ. ಹಾ ಹಾ
ಇದೆಲ್ಲ ಈಗ ಈಗ ಸೆಕೆಂಡ್ ಇಯರ್ ನಮ್ದು. ಈಗ ಈ ಮೇಯಲ್ಲಿ ಸ್ಟಾರ್ಟ್ ಆಗ್ತದೆ ಫ್ಲವರಿಂಗ್, ಜೂನಲ್ಲಿ ಫುಲ್ ಫ್ರೂಟ್ಸ್ ಬರ್ತದೆ.
ಹಾ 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 ಹಾ
ಅದೇ ಒಂದು ಈಗ ಚಿಕ್ಕ ಹೀಗೆ ಈ ಥರ ಮೊಗ್ಗು ಸ್ಟಾರ್ಟ್ ಆಗ್ತದೆ ನೋಡಿ, ಈ ಥರ
ಹಾ
ಈ ಥರ ಚಿಕ್ಕ ಮೊಗ್ಗು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಂತರ ಈ ಮೊಗ್ಗು ಬಂದು ಒಂದು ಸ್ವಲ್ಪ ಸ್ವಲ್ಪ ದೊಡ್ಡದಾಗಿ ಒಂದು ಹತ್ತು ದಿನ ಆಗುವಾಗ ಅರಳಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಮ್ಮ ಬ್ರಹ್ಮ ಕಮಲ ಉಂಟಲ್ಲ, ಸೇಮ್ ಈ ರೀತಿ ಈ ರೀತಿ ಬಂದು ನಮ್ಮ ಬ್ರಹ್ಮ ಕಮಲ ಹೂ ಉಂಟಲ್ಲ, ಸೇಮ್ ಆ ಥರವೇ ದೊಡ್ಡದಾಗಿ ಅರಳ್ತದೆ.
ಸರ್, ಅದನ್ನು ಒಂಚೂರು ತೋರಿಸಿ. ಆ ಈ ರೀತಿ ಈ ರೀತಿ ಅರಳುತ್ತಲ್ಲ? ಹಾ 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 ಆ ನಂತರ ಅದರ ನೆಕ್ಸ್ಟ್ ಸ್ಟೇಜು ಈ ರೀತಿ ಕಾಯಿಯಾಗಿ ಅಲ್ವಾ?
ಇಲ್ಲಿ ಇವತ್ತು ಹಾಂ ಕಾಯಿ ಒಮ್ಮೆ ಅರಳಿದ ನಂತರ ತರ್ಟಿ ತರ್ಟಿ ಟೂ ಡೇಸ್ ಬೇಕು ಅಂತ, ಮೂವತ್ತು ಮೂವತ್ತೆರಡು ದಿನ ಬೇಕು ಕರೆಕ್ಟ್ ಒಂದು ಹಣ್ಣಾಗ್ಲಿಕ್ಕೆ.
ಹಾ, ಓಕೆ ಓಕೆ ಹಾ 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 ಸರ್, ಈಗ ಒಂದು ಗಿಡದಲ್ಲಿ, ಈಗ ಒಂದು ಆ ಕಂಬದಲ್ಲಿ ನಾಲ್ಕು ನಾಲ್ಕು ಗಿಡ ಇರುತ್ತೆ.
ಹೌದು,
ಸೊ ಆ ನಾಲ್ಕು ಗಿಡಗಳಲ್ಲಿ ಅಂದಾಜು ಒಂದು ಎಷ್ಟು ವರ್ಷಕ್ಕೆ ಫಸಲು ಅಂತ ಎಷ್ಟು ಬರುತ್ತೆ?
ಒಂದು ಇಪ್ಪತ್ತೈದು ಮೂವತ್ತು ಕೆ ಜಿ ಬರ್ತದೆ ಅಂತ ಹೇಳ್ತಾರೆ ಒಂದು ಕಂಬದಲ್ಲಿ.
ಹಾ, ಇಪ್ಪತ್ತೈದರಿಂದ ಮೂವತ್ತು. ಸರ್, ಒಂದು ಕಾಯಿ ಸಾಧಾರಣ ಎಷ್ಟು ತೂಕ ಇರುತ್ತೆ?
ಕಂಬದಲ್ಲಿ ಒಂದು ಮುನ್ನೂರು ಗ್ರಾಮು ನಾಲ್ನೂರು ಗ್ರಾಮು.
ಮುನ್ನೂರು ಗ್ರಾಮು. ಹಾ ಹಾ ಹಾ
ಹೌದು, ಈ ಸಲ ಅಂದರೆ ಈಗ ಮಳೆ ಲೇಟ್ ಆಯ್ತಲ್ಲ, ಈಗ ನೀರು ಅಂದರೆ ನೀರು ಜಾಸ್ತಿ ಹಾಕ್ಲಿಕ್ಕೆ ಅಂತ ಆಗೋದಿಲ್ಲ.
ಹಾ
ಅಟ್ಮಾಸ್ಫಿಯರ್ ಭಯಂಕರ ಟೆಂಪರೇಚರ್ ಜಾಸ್ತಿ ಇತ್ತಲ್ಲ ಇಲ್ಲಿ.
ಹಾ
ಆ ಥರ ನೋಡಿ ಈಗ ಸ್ವಲ್ಪ ಫ್ರೂಟ್ಸ್ ಎಲ್ಲ ಸೈಜ್ ಚಿಕ್ಕ ಬಂದಿದೆ.
ಹಾ
ಚಿಕ್ಕ ಬಂದಿದೆ ನೋಡಿ, ಕೆಲವು ಬಂದಿದೆ ಸೈಜ್, ಬರಲಿಲ್ಲ ಅಂತ ಅಲ್ಲ.
ಹಾ, ನೀವಿದನ್ನ ಸರ್ ಈಗ ಎಷ್ಟು ಗಿಡಗಳನ್ನು ಒಟ್ಟು ನೆಟ್ಟಿದ್ದೀರಿ?
ಇದರಲ್ಲಿ ಒಂದು ಮುನ್ನೂರ ನಲ್ವತ್ತು ಗಿಡ ಉಂಟು.
ಮುನ್ನೂರ ನಲ್ವತ್ತು ಗಿಡಗಳು.
ಹಾಂ,
ಸರ್, ಇದಕ್ಕೆಲ್ಲ ಗೊಬ್ಬರಗಳೆಲ್ಲ ಹೇಗೆ? ಗೊಬ್ಬರ, ನೀರು ಅದಿದೆಲ್ಲ ಹೇಗೆ?
ಗೊಬ್ಬರ ನಾವು ಅದೇ ಒಂದು ಒಮ್ಮೆ ಹಟ್ಟಿ ಗೊಬ್ಬರ ಯೂಸ್ ಮಾಡ್ತೇವೆ, ಮತ್ತು ಕೋಳಿ ಗೊಬ್ಬರ, ಮತ್ತು ಕುರಿ ಗೊಬ್ಬರ, ಮತ್ತು ಬೇವಿನ ಹಿಂಡಿ.
ಹಾ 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 ಈ ಯೂರಿಯಾ, ಸುಫಲ ಅಂತದ್ದು ಎಲ್ಲ ಏನೂ ಇಲ್ಲ.
ಇಲ್ಲ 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 ಎಂತ ಇಲ್ಲ.
ಹಾ
ಈ ನಮ್ಮ ಎಂತ ಹೇಳ್ತಾರೆ ಆ್ಯಂಟಿಲ್ಸ್, ಆ್ಯಂಟಿಲ್ಸ್ ಅಂದರೆ ಗೆದ್ದಲು, ಗೆದ್ದಲು ಬರದ ಹಾಗೆ ನಾವು ಬೇವಿನ ಹಿಂಡಿ ಹಾಕ್ತೇವೆ ಒಂದೊಂದು ಬುಡಕ್ಕೆ ಎರಡೆರಡು ಕೆ ಜಿವರೆಗೆ.
ಹಾ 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 ಹಾ
ಮತ್ತು ಇದು ಕೋಳಿ ಗೊಬ್ಬರ, ಕುರಿ ಗೊಬ್ಬರ ವರ್ಷಕ್ಕೆ ಎರಡು ಸಲ ಹಾಕ್ತೇವೆ, ಅಷ್ಟೇ ಸಾಕಾಗ್ತದೆ.
ಹಾ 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 ಅಷ್ಟೇ ಅಲ್ವಾ ಸರ್?
ಅಷ್ಟೇ ಅಷ್ಟೇ.
ಈಗ ಇದನ್ನ ಸಾಮಾನ್ಯ ಒಂದೀಗ ತೋಟ ತರ ಮಾಡೋದಾದ್ರೂ ಓಕೆ, ಅಥವಾ ಕೃಷಿ ಅಥವಾ ಸಂಪಾದನೆಗೆ ಮಾಡೋದಾದ್ರೂ ಓಕೆ, ಅಥವಾ ಮನೆಗೇನೆ ಕೂಡ ಒಂದು ಕಂಬ ನೆಟ್ಕೊಂಡು ಬೇಕಾದ್ರೂ ಮಾಡ್ಬೋದು ಅಲ್ವಾ?
ಹಾಂ, ನಾವೇ ನಾನೇ ಸುಮ್ಮನೆ ಮನೆಗೆ ಅಂತ ನಾನು ಸ್ಟಾರ್ಟ್ ಒಂದು ನಾಲ್ಕಮ್ಮ ಮನೆಗೆ ಅಂತ ನಟ್ಟದ್ದು.
ಹಾ
ನಂತರ ಇಲ್ಲಿ ಜಾಗ ಖಾಲಿ ಇತ್ತಲ್ಲ, ಹಾಗೆ ನಾವು ನಡುವಂತ ಪಪ್ಪ ಸಹ ಇಂಟ್ರೆಸ್ಟಲ್ಲಿದ್ದಾರೆ, ಮನೆಯಲ್ಲಿರೋದಲ್ಲ, ಹಾಗೆ ಮಾಡುವಂತ ಮಾಡಿದೀಗ ಒಳ್ಳೆ ಆಗಿದೆ.
ಹಾ ಹಾ ಓಕೆ.
ನೆಕ್ಸ್ಟಿಗೆ ಮಾಡ್ಲಿಕ್ಕೆ ಉಂಟು, ಬಟ್ ಅದೇ ಮಾರ್ಕೆಟ್ ಅದೆಲ್ಲ ನೋಡಬೇಕಲ್ಲ, ಜನ ಸಹ ಬೇಕು.
ಹಾ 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 ಈಗ ನೀವು ಇಲ್ಲಿ ಈಗ ಬೆಳೆದ ಈ ಹಣ್ಣುಗಳನ್ನೆಲ್ಲ ಏನ್ ಮಾಡ್ತೀರಿ? ಎಲ್ಲಿಗೆ ಮಾರಾಟ ಮಾಡ್ತೀರಿ?
ಹೋದ್ಸಲ ಹೋದ್ಸಲ ಹೀಗೆ ನಾವು ನಮ್ಮದು ಫ್ರೆಂಡ್ಸ್ ಮತ್ತು ಹೀಗೆ ಎಲ್ಲ ನಾವೇ ಸ್ವಲ್ಪ ನಾನೇ ಮಾಡಿದ್ದೇನೆ, ಅಂದರೆ ಇದು ಮಾಡಲಿಲ್ಲ, ಎಲ್ಲಿ ಹೊರಗಡೆ ಕೊಡಲಿಲ್ಲ.
ಹಾ
ಈ ಸಲ ನೋಡಬೇಕು ಈಗ ಹೇಗೆ ಅಂತ.
ಹಾ ಅಂದ್ರೆ ಇದು ಎರಡನೇ ವರ್ಷ ಅಷ್ಟೇ.
ಹಾಂ, ಇದು ಎರಡನೇ ವರ್ಷ.
ಓಕೆ ಸರ್, ಹಾಗಾದ್ರೆ ಇದು ಬೇಗ ಮೇಲೆ ಬಂದು ಬಿಡುತ್ತಲ್ವಾ?
ಬೇಗ ಬರ್ತದೆ, ನೀವು ಎಷ್ಟು ಕೇರ್ ಮಾಡ್ತೀರಿ ಅಷ್ಟು ಸುಲಭದಲ್ಲಿ ಬರ್ತದೆ. ಅಂದರೆ ಅಷ್ಟು ಈಸಿ ಇಲ್ಲ, ಬಟ್ ನೀವು ಒಳ್ಳೆ ಮಾಡಿ ನೋಡಿದರೆ ನಿಮಗೆ ಫಸ್ಟ್ ಇಯರೇ ಫ್ರೂಟ್ ಕೊಡ್ತದೆ.
ಹಾ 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 ಓಹೋ ಹೋ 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 ಇದು ಮೇಂಟೆನೆನ್ಸ್ ಸುಲಭನೇನಾ ಅನ್ಸತ್ತಲ್ವಾ?
ಮೇಂಟೆನೆನ್ಸ್ ಸುಲಭವೇ, ಅಷ್ಟೇನು ಕಷ್ಟ ಇಲ್ಲ.
ಹಾ, ಇವನ್ ಅಡಿಕೆ ಅದು ಇದಕ್ಕಿಂತನೂ ಕೂಡ.
ಹಾಂ, ಇಲ್ಲ ಇಲ್ಲ, ಅದಕ್ಕಿಂತ ಸುಲಭ.
ಹಾ ಹಾ ಹಾ
ಅದಕ್ಕೆಲ್ಲ ಸುಮಾರು ಕೆಲಸ ಉಂಟಲ್ಲ, ಇದರಲ್ಲಿ ಅಷ್ಟು ಕೆಲಸ ಅಂತ ಅಷ್ಟೇನಿಲ್ಲ ಒಮ್ಮೆ ಹಾಕಿದರೆ.
ಹಾ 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 ಈ ಅಡಿಕೆ, ಕಾಳುಮೆಣಸು ಈ ರೀತಿ ಎಲ್ಲ ಮಾಡೋದಕ್ಕಿಂತ ಆದ್ರೆ ಈ ಹಣ್ಣಿಗೆ ಎಷ್ಟು ಸಮಯ ಬೇಡಿಕೆ ಇದೆ ಎನ್ನುವುದು ಕೂಡ ಒಂದು ಅಲ್ವಾ?
ಹಾಂ, ಅದು ಹೌದು, ಅದು ಸಹ ಹೌದು.
ಹಾ, ಇದಕ್ಕೆ ಪ್ರತಿದಿನ ಒಂದು ಎರಡು ಹೊತ್ತು ನೀರು ಬಿಡ್ತೀರಾ ಅಥವಾ ಹೇಗೆ?
ಇದು ಯಾವುದಕ್ಕೆ ನಮ್ಮ ಇಲ್ಲ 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 ವಾರಕ್ಕೆ ಒಂದು ಎರಡು ಸಲ.
ವಾರಕ್ಕೆ ಎರಡು ಸಲ ಮಾತ್ರ ಬಿಟ್ರೆ ಆಯ್ತು.
ಹಾಂ, ಎರಡು ಸಲ ಎರಡು ಸಲ ಅಷ್ಟೇ.
ಹಾ ಹಾ ಹಾ
ಪ್ರತಿದಿನ ನೀರು ಬಿಟ್ಟರೆ ಕೊಳ್ತೋಗ್ತದೆ.
ಓಹೋ, ಓಕೆ.
ಮಳೆಗಾಲದಲ್ಲಿ ಸರ್ ನೋಡಿ, ಈಗ ಸ್ಲೋಪ್ ಉಂಟಲ್ಲ ನಮ್ದು, ಹೀಗೆ ಮಳೆಗಾಲದಲ್ಲಿ ಸರ್ ನೀರು ನಿಲ್ಲುವ ಜಾಗದಲ್ಲಿ ನಿಂತರೆ ಕೊಳ್ತೋಗ್ತದೆ.
ಹೌದೌದು, ಕೊಳ್ತು ಹೋಗುತ್ತೆ. ಹಾ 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 ಸರ್, ಒಂದು ಹಣ್ಣಿರುವಂಥದ್ದನ್ನ ಹಾ ಅದನ್ನೇ ತೆಗೋಣ, ಚೆನ್ನಾಗಿದೆ
ಹಾಂ, ನೀರು ಜಾಸ್ತಿ ಬೇಡ. ಓ, ಅದೇ ತೆಗೆಯುವಂತ. ಹಾಂ, ಹೌದು,
ನಮಗೆ ಈಗ ಹೋಗ್ಲಿಕ್ಕೆ ನನಗೆ ಹೋಗ್ಲಿಕ್ಕೆ ಕರೆಕ್ಟ್ ಇದರ ಐಡಿಯಾ ಆಗಿದೆ ಹೇಗೆ ಹೋಗ್ಬೇಕು.
ಅಲ್ಲ? ಹಾ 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 ಹಾ
ತೆಗೆಯುವಲ್ಲ.
ಹಾ ಓಕೆ, ಕತ್ತರಿ ಬೇಕಲ್ಲ ಇದನ್ನು ತೆಗಿಲಿಕ್ಕೆ.
ಹಾಂ, ಕತ್ತರಿ ಬೇಕು. ಇದು ನೋಡಿ ಗಂಟೆ ಥರ.
ಹಾ ಸರಿ, ಇನ್ನೀಗ ಈ ಏನು ಹಣ್ಣು ಬಿಡ್ತು ಇದನ್ನ ಈಗ ಗಿಡ ಮಾಡಿದ್ರು ಇದರೆಲ್ಲ ಆಗತ್ತಲ್ವಾ?
ಹಾಂ, ಆಗ್ತದೆ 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 ಆಗ್ತದೆ.
ಎಸ್ ಸರ್, ಇನ್ನು ಇದನ್ನೊಂದು ಕಟ್ ಮಾಡಿ ತಿನ್ನುವ. ಆಹಾ, ಕೆಂಪು ಒಂದು ಬೀಟ್ರೂಟ್ ತರ ಇದೆಯಲ್ಲ ಅದು ಕಲ್ಲರು.
ಹ್ಞೂ, ಹಾಂ, ಇದು ನಮ್ಮ ಶುಗರಿಗೆ ಮತ್ತು ಮಲಬದ್ಧತೆ ಇರ್ತದಲ್ಲ, ಅವರಿಗೆಲ್ಲ ತುಂಬ ಒಳ್ಳೆಯದು.
ಹಾ ಹಾ ತುಂಬಾ ಒಳ್ಳೇದಲ್ಲ.
ಹೌದು ಹೌದು.
ಹಾ,
ಮತ್ತು ಈ ಸಿಪ್ಪೆಯನ್ನು ಇದಕ್ಕೆ ನಮ್ಮ ಮುಖಕ್ಕೆ ಸ್ಕಿನ್ ಕೇರಿಗೆ ಅದಕ್ಕೆ ಸಹ ಯೂಸ್ ಮಾಡ್ತಾರೆ.
ಓ, ಸ್ಕಿನ್ ಕೇರಿಗೂ ಉಪಯೋಗಿಸ್ತಾರಾ? ಹಾ ಸರಿ. ಹ್ಮ್
ಹೇಗೆ ಸ್ವೀಟ್ ಉಂಟಾ?
ಸಿಕ್ಕ ಇಲ್ಲ, ಸ್ವೀಟ್ ಇದೆ, ತುಂಬಾ ಚೆನ್ನಾಗಿದೆ. ನಾನು ಇದು ಯಾಕಪ್ಪ ಇಷ್ಟು, ಓಕೆ ಆರೋಗ್ಯಕ್ಕೇನೋ ಒಳ್ಳೇದಿರ್ಬೋದು, ಆದರೆ ಈ ಹುಳಿ ಹುಳಿ ಯಾರು ತಿಂತಾರಪ್ಪ ಅಂತ ನನಗೆ ಅನಿಸ್ತಾ ಇತ್ತು. ಬಟ್ ಇದು ತುಂಬಾ ಸ್ವೀಟ್ ಇದೆ.
ಹುಳಿ ಇಲ್ಲ.
ಇಲ್ಲ, ಹುಳಿ ಇಲ್ವೇ ಇಲ್ಲ.
ತಗೊಳ್ಳಿ.
<laughs> ಇನ್ನೊಂದು ಪೀಸು ತೆಗಿಲಿಕ್ಕೂ ಸುಲಭ ಅಲ್ಲ.
ಹಾಂ, ಭಾರಿ ಸುಲಭ.
ನೋಡಿ, ಇದರಲ್ಲಿ ಒಂಥರ ಪಲ್ಪ್ ಉಂಟಲ್ಲ, ಇದು ಸ್ಕಿನ್ನಿಗೆ ಒಳ್ಳೆಯದು.
ಹಾ ಹಾ
ಈ ಪಪ್ಪಾಯ ಎಲ್ಲ ಹಾಕ್ತಾರಲ್ಲ ಫೇಸ್ ಮಾಸ್ಕ್ ಅಂತ,
ಹಾ ಒಂದು ರೀತಿಯಲ್ಲಿ ಇದನ್ನು ಬೆಳೆಯೋದು.
ಇದರ ಆ್ಯಕ್ಚುಲಿ ಸೀಡ್ಸ್ ಉಂಟಲ್ಲ ನಮ್ಮ ಹಾರ್ಟ್ ರಿಲೇಟೆಡ್ಗೆ, ಅದಕ್ಕೆ ತುಂಬ ಒಳ್ಳೆಯದು.
ಹ್ಮ್ ಹಾ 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 ಹ್ಮ್ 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 ಹ್ಮ್
ಚಿಯಾ ಸೀಡ್ಸ್ ಎಲ್ಲ ಯೂಸ್ ಮಾಡ್ತೇವಲ್ಲ, ಸೇಮ್ ಲೈಕ್ ಸೇಮ್ ಇದೆ ಅದೇ.
ನಿಜ ಸರ್, ತುಂಬ ಚೆನ್ನಾಗಿದೆ ಇದು.
Thank you.
Sir, ನಿಮ್ಮಲ್ಲಿ ಈಗ ಈ ಹಣ್ಣು ಬೇಕು ಅಂತ ಆದ್ರೆ ನಿಮ್ಮ ಮನೆಗೆ ಬಂದು ಇದು ಮಾಡ್ಬೇಕಾ ಅಥವಾ ಹೇಗೆ?
ಮನೆಗೆ ಬಂದು ಇಲ್ಲ ನಂಗೆ ಕಾಂಟ್ಯಾಕ್ಟ್ ಮಾಡಿದರೆ ತೊಂದರೆ ಇಲ್ಲ, ನಮ್ಮ ನಂಬರಲ್ಲಿ.
ಹಾ, ನಿಮ್ಮ ನಂಬರನ್ನು ಇದರಲ್ಲಿ ಹಾಕ್ಬೋದು. ಜೊತೆಗೆ ಗಿಡನೂ ಮಾರಾಟ ಮಾಡ್ತೀರಾ?
ಹಾಂ, ಗಿಡನೂ ಉಂಟು, ಗಿಡನೂ ಉಂಟು.
ಹಾ ಹಾ ಗಿಡ ಅಥವಾ ಹಣ್ಣುಗಳನ್ನ ನಿಮ್ಮ ಹತ್ರನೇ ಇಲ್ಲಿ ಬಂದು ತಗೊಳ್ಳಿ.
ಹಾಂ.
ಮಾರ್ಲಿಕ್ಕಿಟ್ಟಿರುವಂತಹ ಗಿಡಗಳು, ಡ್ರ್ಯಾಗನ್ ಫ್ರೂಟ್ ನ ಗಿಡಗಳು.
ಬೇರೆ ಎರಡೂ ಉಂಟು, ರೆಡ್ ಉಂಟು, ಪಿಂಕ್ ಉಂಟು,
ಹಾ, ರೆಡ್ ಪಿಂಕ್ ಎರಡೂ ಕೂಡ ಇದೆ. ಸೊ ನಾನು ಲೊಕೇಶನ್ ಅನ್ನ ಈ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇನೆ.
ಎರಡು ಉಂಟು.
ಸೊ ಇಲ್ಲಿಗೆ ನೇರವಾಗಿ ಬಂದು ಇಲ್ಲಿಯ ಹಣ್ಣುಗಳನ್ನಾದರೂ ಕೊಳ್ಬಹುದು ಅಥವಾ ಈ ನಮ್ಮ ಗಿಡಗಳನ್ನು ಕೊಳ್ಬಹುದು. ಮುಂದೆ ಮತ್ತೆ ಮಾರ್ಗದರ್ಶನಕ್ಕೋಸ್ಕರ ಇವರ ಜೊತೆಗೆ ಆ ತೋಟ ನೋಡ್ಕೊಂಡು ಹೇಗೆ ಬೆಳೆಸೋದು, ಯಾಕಂದ್ರೆ ಇಲ್ಲೂ ಕೂಡ ಇದೆ. ಸೊ ಹೇಗೆ ಬೆಳೆಸಬಹುದು ಎನ್ನುವುದನ್ನು ಕೂಡ ಇವರ ಹತ್ರ ಮಾರ್ಗದರ್ಶನ ಪಡ್ಕೋಬಹುದು. ಅಥವಾ ತೀರಾ ಏನು ನಿಮ್ಗೆ ಇಲ್ಲಿ ಬರ್ಲಿಕ್ಕೆ ಆಗುದಿಲ್ಲ ಅಥವಾ ಇದೆಲ್ಲ ಬೇಕು ಅಂತ ಆದ್ರೆ ಅವ್ರು ರೋಷನ್ ಅವರು ಡೆಲಿವರಿ ಬೇಕಾದ್ರೆ ಅವರ ರಜಾ ದಿನಗಳಲ್ಲಿ ಅವ್ರು ಬೇಕಾದ್ರೆ ತಲುಪಿಸ್ತಾರೆ ಅಲ್ವಾ?
ಹೌದು,
ಎಸ್ ಸರ್. ಇದು ಕೇವಲ ಒಂದು ಇದು ಮಾತ್ರ ಅಲ್ಲ, ಈಗ ಕೈ ತೋಟ ಥರನೇ ಮನೆ ಮುಂದೆನೆ ಬೇಕಾದ್ರೂ ನಡ್ಬೋದಲ್ಲ. ಒಂದು ಮುಳ್ಳು ಇದೆ ಅಂತ ಅದೊಂದು ಸ್ವಲ್ಪ ನಾವು ಜಾಗ್ರತೆ ಮಾಡಿದ್ರೆ ಆಯ್ತು.
ಸ್ವಲ್ಪ ಜಾಗ್ರತೆ ಮಾಡಬೇಕು.
ಹಾ
ಈ ಮಂಗ ಮುಂಜೊಂದು ಏನು ಹಾವಳಿ ಇಲ್ಲ, ಹೇಳ್ಬಿಡಿ.
ಹಾ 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 ಓ ಮಂಗ ಇದ್ರದ್ದೆಲ್ಲ ಏನು ಪ್ರಾಬ್ಲಮ್ ಬರಲ್ಲ.
ಮಂಗ ಮುಜ್ಜು ಯಾರಿಗೆ ಮುಟ್ಟ ಹೋಗ್ಲಿಕ್ಕೆ ಆಗುದಿಲ್ಲ.
ಹಾ ಮುಳ್ಳು ಮುಳ್ಳು ಹಾ.
ಸುಳ್ಳು. ಮಂಗ ಮುಜ್ಜುನಿಗೆ ಏನು ಮಾಡುದು?
<laughs>